ಹಲೋ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ಅದೊಂದು ಚಾನಲ್ subscribe ಮಾಡಿಲ್ಲ ಅಂದರೆ ಸೊ ಮೊದಲು subscribe ಮಾಡ್ಕೊಂಡು ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇವಾಗ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವೀಡಿಯೋದಲ್ಲಿ ಏನು ಮಾಡ್ತೇವೆ ಅಂತಂದರೆ Avvalakki chitranna ಹೇಗೆ ಮಾಡೋದು ಅಂತ ನೋಡೋಣ. ಮೊದಲು ಟೂ ಕಪ್ಸ್ ಅಷ್ಟು ಅವಲಕ್ಕಿನ ಒಂದು ಬೌಲ್ಗೆ ತೊಗೊಂಡು ಫಸ್ಟ್ ಅದನ್ನು ವಾಶ್ ಮಾಡ್ಕೊಬೇಕು. ಸೊ ಲೈಟಾಗಿ ವಾಶ್ ಮಾಡಿದ್ರೆ ಸಾಕು, ಜಾಸ್ತಿ ವಾಶ್ ಮಾಡಿದ್ರೆ ತುಂಬಾ ಸಾಫ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಒಂದು one cup one and half cup ಅಷ್ಟು ನೀರು ಹಾಕಿ ನಿಧಾನಕ್ಕೆ ಅದನ್ನು ಕೈಯಲ್ಲಿ ಜೋಡಿಸಿ ವಾಶ್ ಮಾಡಿಕೊಂಡ್ರೆ ಸಾಕು. ಜಾಸ್ತಿ ಹೊತ್ತೂ ಕೂಡ ಅದನ್ನು ವಾಟ್ರಲ್ಲಿ ನೆನೆಸೋ ಅವಶ್ಯಕತೆ ಇಲ್ಲ, ಬೇಗನೆ ಅದು ಸಾಫ್ಟ್ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಒಂದು ಟೂ ಟು ತ್ರೀ ಮಿನಿಟ್ಸಲ್ಲಿ ಅದು ಸಾಫ್ಟ್ನೆಸ್ ಅನ್ನೋದು ಬಂದುಬಿಡುತ್ತೆ. ಸೊ ಫಸ್ಟ್ ನಾವು ಅದನ್ನ ವಾಶ್ ಮಾಡ್ಕೊಂಡು ಮಾಡಬೇಕು, ಯಾಕಂದರೆ ಸ್ವಲ್ಪ ಡಸ್ಟೆಲ್ಲ ಇರೋದ್ರಿಂದ ಫಸ್ಟ್ ನಾವು ಅದನ್ನ ವಾಶ್ ಮಾಡ್ಕೊಳ್ಳೋಣ. ಸೊ ನೋಡಿ, ಈ ರೀತಿ ನಾನು ತೋರಿಸ್ದಂಗೆ ಒಂದು ಬೌಲ್ಗೆ ಹಾಕ್ಕೊಂಡು ಅದನ್ನು ನೀಟಾಗಿ ವಾಶ್ ಮಾಡ್ಕೊಳ್ಳಿ ಸಾಕು. ಸೊ ಇದು ವಾಶ್ ಮಾಡಿದ ನಂತರ ನಾವು ಇದನ್ನು ಒಂದು ಪ್ಯಾನ್ ಇಟ್ಬಿಟ್ಟು ತ್ರೀ ಟು ಫೋರ್ ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಪ್ಯಾನ್ ಹೀಟ್ ಆದಮೇಲೆ ಸೊ ಫಸ್ಟ್ ಪ್ಯಾನ್ ಚೆನ್ನಾಗಿ ಹೀಟ್ ಆಗಬೇಕು. ಹೀಟ್ ಆದ ನಂತರ ಇದಕ್ಕೆ ತ್ರೀ ಟು ಫೋರ್ ಟೇಬಲ್ ಸ್ಪೂನಷ್ಟು ಆಯಿಲನ್ನು ಹಾಕಿ ಆಯಿಲ್ ಸ್ವಲ್ಪ ಹೊತ್ತು ಹೀಟ್ ಆಗಲಿ. ಸೊ ಇದನ್ನು ಹೀಟ್ ಆದಮೇಲೆ ನಾವು ಇದಕ್ಕೆ ಸಾಸಿವೆ ಕರಿಬೇವನ್ನ ಇದಕ್ಕೆ ಬೆರೆಸ್ಕೊಬೇಕು. ನೋಡಿ, ಫಸ್ಟು ಸ್ವಲ್ಪ ಸಾಸಿವೆ ಹಾಕಿ ಅದೊಂಚೂರು ಲೈಟಾಗಿ ಹೀಟ್ ಆಗಲಿ. ಸೊ ಈ ರೀತಿ ಹೀಟ್ ಆದ ನಂತರ ಇದಕ್ಕೆ ನಾವು ಕರಿಬೇವು, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ನಾವು ಇದನ್ನ ಹಾಕ್ಕೊಳ್ಳೋಣ. ಸೊ ನೋಡಿ, ಈ ರೀತಿ ಕರಿಬೇವು ಹಾಕ್ಕೊಳ್ಳಿ. ಸೊ ನಂತರ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಹಸಿ ಅಷ್ಟು ಹಸಿಮೆಣ್ಸಿನ, ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಒಂದು ಐದರಿಂದ ಆರು ಹಾಕ್ಕೊಳ್ಳಿ. ಸೊ ನಾನು ಖಾರ ಕಮ್ಮಿ ತಿನ್ನೋದ್ರಿಂದ ನಾನಿಲ್ಲಿ ಮೂರು ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀನಿ. ಇವಾಗ ಇದಕ್ಕೆ ಈರುಳ್ಳಿನ ಹಾಕ್ಕೊಳ್ಳಿ. ಸೊ ಈರುಳ್ಳಿನ ಹಾಕಿ ಒಂದು ಐದರಿಂದ ಹತ್ತು ನಿಮಿಷ ಚೆನ್ನಾಗಿ ಈರುಳ್ಳಿನ ಬೇಯಿಸ್ಕೊಳ್ಳಿ. ಸೊ ನಮ್ಮ ಈರುಳ್ಳಿ ಅನ್ನೋದು ಏನಂದರೆ ಬೇಗನೆ ಬೇಯೋದಿಲ್ಲ, ಅಂದರೆ ಫ್ರೈ ಆಗೋದಿಲ್ಲ. ಸೊ ಅದು ತುಂಬಾ ಟೈಮ್ ತೊಗೊಳುತ್ತೆ. ಅದಕ್ಕೋಸ್ಕರ ಈರುಳ್ಳಿ ಬೇಯಬೇಕಾದ್ರೆ ಒಂದು ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಬೇಯೋದ್ರಿಂದ ಇದು ತುಂಬಾ ಬೇಗ ಫ್ರೈ ಆಗೋಗುತ್ತೆ. ಅದಕ್ಕೋಸ್ಕರ ಒಂದು ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಇನ್ನು ಸ್ವಲ್ಪ ಸಾಲ್ಟನ್ನ ಎಂಡಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಟೇಸ್ಟ್ಗೆ ಸರಿ ಹೋಗುತ್ತೆ. ಸೊ ಈ ರೀತಿ ಒಂದು ಫೈವ್ ಮಿನಿಟ್ಸ್ ನಾವು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಸೊ ಈ ರೀತಿ ಫ್ರೈ ಮಾಡ್ಕೊತಾ ಇದ್ರೆ ಫ್ರೈ ಆಗೋಗ್ಬಿಡುತ್ತೆ. ಇದು ಒಂದು ಸ್ವಲ್ಪ ರೆಡ್ಡಿಶ್ ಕಲರಲ್ಲಿ ಟರ್ನ್ ಆಗಬೇಕು. ಅಲ್ಲಿ ತನಕ ಇದನ್ನು ಸ್ವಲ್ಪ ಹಂಗೇ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ನಿಧಾನವಾಗಿ ಲೋ ಫ್ಲೇಮಲ್ಲಿ ಇಟ್ಕೊಳ್ಳೋಣ, ಯಾಕಂದರೆ ಒಂದೇ ಸತಿ ಹೈ ಫ್ಲೇಮ್ ಇಟ್ಟರೆ ಅದು ಬೇಗನೆ ಸೀದೋಗೋ ಅವಶ್ಯಕತೆ ಇರುತ್ತೆ. ಅದಕ್ಕೋಸ್ಕರ ಫಸ್ಟೇ ನಾವು ಹೈ ಫ್ಲೇಮ್ ಜಾಸ್ತಿ ಇಟ್ಕೊಬೇಡಿ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಫ್ರೈ ಮಾಡ್ಕೊಳ್ಳಿ.
ಸೊ ನೋಡ್ರೆ ಆಲ್ಮೋಸ್ಟ್ ಹತ್ತತ್ರ ಫ್ರೈ ಆಗ್ತಾ ಇದೆ ಇದು. ಸೊ ಈ ರೀತಿ ಫ್ರೈ ಮಾಡ್ಕೊಳ್ಳಿ ಒಂದು ಸ್ವಲ್ಪ. ಸೊ Avvalakki chitranna ಅನ್ನೋದು ಏನು ಅಷ್ಟು ಕಷ್ಟ ಅಲ್ಲ, ತುಂಬಾ ಈಸಿ. ಬಿಗಿನರ್ಸ್ಗಂತೂ ಇದು ತುಂಬಾ ಈಸಿ, ಮತ್ತು ಬ್ಯಾಚುಲರ್ಸ್ ಕೂಡ ಅಷ್ಟೇ ಆರಾಮಾಗಿ ಬೇಗನೆ ಮಾಡ್ಕೊಂಡು ತಿನ್ಬೋದು. ಫೈವ್ ಟು ಟೆನ್ ಮಿನಿಟ್ಸ್ ಅಷ್ಟರಲ್ಲೇ ರೆಡಿ ಆಗಿಬಿಡುತ್ತೆ. ನಮಗೆ ನಾರ್ಮಲಾಗಿ ಮನೇಲಿರೋ ರೆಸಿಪಿ ಐಟಮ್ಸಿಂದನೇ ಮಾಡ್ಕೊಬೋದು, ಯಾವುದೇ ಐಟಮ್ಸ್ ನಾವು ಆಚೆಯಿಂದ ಬರೋ ಮಾಡೋ ಅವಶ್ಯಕತೆಯೂ ಇಲ್ಲ. ಮತ್ತು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿನ ಆ್ಯಡ್ ಮಾಡ್ಕೊಳ್ಳೋಣ. ನಿಮಗೆ ಜಾಸ್ತಿ ಕಲರ್ ಬೇಡ ಅಥವಾ ಅರಿಶಿನ ಪುಡಿ ಅವೈಲೇಬಲ್ ಇಲ್ಲ ಅಂತ ಕೂಡ ಹಾಗಿದ್ರು ಕೂಡ ಮಾಡ್ಕೊಬೋದು, ಏನಾಗಲ್ಲ. ಸೊ ಈ ರೀತಿ ಇದನ್ನು ಮಾಡ್ಕೊಳ್ಳಿ. ಸೊ ಫಸ್ಟ್ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಜಾಸ್ತಿ ಹಾಕ್ಬಿಡಿ, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಹಾಕ್ಕೊಳ್ಳಿ. ಮತ್ತು ಕ್ವಾಂಟಿಟಿ ನೋಡ್ಕೊಳ್ಳಿ, ಜಾಸ್ತಿ ಹಾಕ್ತಿದ್ರೆ ಒಂದು ತ್ರೀ ಟು ಫೋರ್ ಕಪ್ಸ್ ಹಾಕ್ತಿದ್ರೆ ಒಂದು ಹಾಫ್ ಸ್ಪೂನ್ ಹಾಕ್ಕೊಂಡು ಸಾಕು, ಇಲ್ಲಾಂದರೆ ತುಂಬಾ ಕಲರ್ ಬಂದುಬಿಡುತ್ತೆ. ಅದಕ್ಕೋಸ್ಕರ ಫಸ್ಟ್ ಅರಿಶಿನ ಪುಡಿನ ಒಂದೇ ಸತಿ ಜಾಸ್ತಿ ಹಾಕ್ಕೋಬೇಡಿ, ಫಸ್ಟ್ ಸ್ವಲ್ಪ ಆ್ಯಡ್ ಮಾಡ್ಕೊಳ್ಳಿ. ಇವಾಗ ನಾನು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಸಾಲ್ಟನ್ನ ಹಾಕ್ಕೊಳ್ಳಿ. ಸೊ ಫಸ್ಟ್ ನಾವು ಈರುಳ್ಳಿ ಬೇಯಿಸ್ಬೇಕಾದ್ರೆ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು, ಸೊ ಇಲ್ಲಿ ಒಂದು ಸ್ವಲ್ಪ ಸಾಲ್ಟನ್ನ ಕಮ್ಮಿ ಮಾಡೋಣ, ಯಾಕಂದರೆ ಫಸ್ಟ್ ಅಲ್ಲಿ ಆ್ಯಡ್ ಮಾಡಿರೋದ್ರಿಂದ ಮತ್ತೆ ಉಪ್ಪು ಜಾಸ್ತಿ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಸೊ ಈ ರೀತಿ ಇದನ್ನು ನಾವು ಚೆನ್ನಾಗಿ ಸಾಲ್ಟ್ ಹಾಕಿ ಬೇಯಿಸ್ಕೊಂಬಿಡೋಣ. ಆಮೇಲೆ ಇದಕ್ಕೆ ನಾವು ವಾಶ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿರೋಂತಹ ಅವಲಕ್ಕಿನ ಇದಕ್ಕೆ ಆ್ಯಡ್ ಮಾಡ್ಕೊಬೋದು. ಮತ್ತು ಇದಕ್ಕೆ ಲಾಸ್ಟಲ್ಲಿ ಒಂದು ಸ್ವಲ್ಪ ನಿಂಬೆಹಣ್ಣು ರಸ ಆ್ಯಡ್ ಮಾಡೋಣ. ಫುಲ್ ಎಲ್ಲ ಫ್ರೈ ಮಾಡಿ ಆಗೋದ್ಮೇಲೆ ಹಾಕೋಣ, ಫಸ್ಟಲ್ಲೇ ಹಾಕಬಾರ್ದು ಯಾವಾಗಲೂ. ನಿಂಬೆಹಣ್ಣನ್ನು ನಾವು ಲಾಸ್ಟಿಗೆ ಆ್ಯಡ್ ಮಾಡಿದ್ರೆ ಅದು ಟೇಸ್ಟ್ ಅನ್ನೋದು ನಮ್ಮ ಚ ಚಿತ್ರಾನ್ನಕ್ಕೆ ಚೆನ್ನಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನಮ್ಮ ಅವಲಕ್ಕಿಗೆಲ್ಲ ಚೆನ್ನಾಗಿ ಅಂಟ್ಕೊಳ್ಳುತ್ತೆ, ಅದಕ್ಕೋಸ್ಕರ ಲಾಸ್ಟಿಗೆ ಆ್ಯಡ್ ಮಾಡಬೇಕು. ಸೊ ಇವಾಗ ನಾವು ಅವಲಕ್ಕಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಟೂ ಕಪ್ಸ್ ಆಫ್ ಅವಲಕ್ಕಿನ ಹಾಕಿದ್ದೀನಿ. ಸೊ ನೀವು ನಿಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಆ್ಯಡ್ ಮಾಡ್ಕೊಳ್ಳಿ.
వేరుశనగ బ్యాళ్ళు వేస్తారా?
ಸೊ ಇವಾಗ ಇದನ್ನು ಹಾಕಿ ಒಂದೆರಡರಿಂದ ಮೂರು ನಿಮಿಷದವರೆಗೂ ಫ್ರೈ ಮಾಡೋದ. ಫ್ರೈ ಮಾಡಿದ್ರೆ ನಮ್ಗೆ ತುಂಬ ಟೇಸ್ಟಿ ಆ್ಯಂಡ್ ಯಮ್ಮಿ ಆಗಿರುವಂತಹ ಅವ್ ನಿಂಬೆಹಣ್ಣಿನ Avvalakki chitranna ರೆಡಿ ಆಗುತ್ತೆ. ಸೊ ಇದನ್ನು ನಾವು ಸರ್ವ್ ಮಾಡ್ಕೊಂಡು ಬಿಸಿ ಬಿಸಿಯಾಗಿ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ಬರೀ ಚಿತ್ರಾನ್ನ ಅಥವಾ ಹುಳಿ ಅನ್ನ ಮಾಡ್ಕೊಂಡು ತಿನ್ನೋದಕ್ಕಿಂತ ಈ ರೀತಿ Avvalakki chitranna ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಹಾಗೆಯೇ ತುಂಬಾ ಈಸಿ, ಮತ್ತು ಐಟಮ್ಸ್ ಕೂಡ ಜಾಸ್ತಿ ರಿಕ್ವೈರ್ ಬೇಕಾಗಿಲ್ಲ, ಮತ್ತು ತುಂಬಾ ಬೇಗ ಆಗುವಂತಹ ಒಂದು ರೆಸಿಪಿ ಅಂತೇಳಿದರೆ ಅದು Avvalakki chitranna ಅಂತ ಹೇಳ್ಬೋದು. ಸೊ Avvalakki chitranna ತುಂಬ ಜನರು ಯಾರು ಇಷ್ಟಪಡ್ತಿರುತ್ತೆ ಎಲ್ರಿಗೂ ತುಂಬಾ ಇಷ್ಟವಾಗಿರುವಂತಹ ಈ ಅವಲಕ್ಕಿ. ಸೊ ಇದನ್ನು ನಾವು ಮಾಡ್ಕೊಂಡು ತಿನ್ನೋಕ್ಕೆ ಟೈಮ್ ಕೂಡ ನಮಗೆ ಜಾಸ್ತಿ ಕನ್ಸ್ಯೂಮ್ ಆಗೋದಿಲ್ಲ. ಸೊ ನಾವು ಬೇಗನೆ ಮಾಡಿಕೊಂಡು ಚಕ ಚಕ ಅಂತ ತಿಂದ್ಬಿಡ್ಬೋದು. ಮತ್ತು ಬ್ಯಾಚುಲರ್ಸ್ಗಾದರೆ ಇದು ಒಳ್ಳೆ ರೆಸಿಪಿ, ಬೇಗ ಫೈವ್ ಮಿನಿಟ್ಸಲ್ಲಿ ಮಾಡಿಕೊಂಡು ರೆಡಿ ಮಾಡ್ಕೊಬೋದು. ಅವ್ರಿಗೆ ದೊಡ್ಡ ದೊಡ್ಡ ರೆಸಿಪೀಸ್ ಮಾಡೋಕ್ಕೆ ಕಷ್ಟ ಆಗೋದ್ರಿಂದ ಈ ರೀತಿ ಚಿಕ್ಕ ಚಿಕ್ಕ ರೆಸಿಪೀಸ್ನ ಮಾಡ್ಕೊಂಡು ತಿನ್ಬೋದು ಅಂತಲೇ ಹೇಳ್ಬೋದು. ನೋಡಿ, ನಮ್ಮ Avvalakki chitranna ಅಂತೂ ಆಲ್ಮೋಸ್ಟ್ ರೆಡಿ ಆಗಿಬಿಟ್ಟಿದೆ. ಸೊ ಫುಲ್ ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಆದಮೇಲೆ ಇದಕ್ಕೊಂಚೂರು ನಿಂಬೆಹಣ್ಣನ್ನು ಆ್ಯಡ್ ಮಾಡೋಣ. ಈ ರೀತಿ ನಿಂಬೆಹಣ್ಣು ಆ್ಯಡ್ ಮಾಡೋದ್ರಿಂದ ಆ ಹುಳಿ ಅನ್ನೋದು ಇದಕ್ಕೆ ಚೆನ್ನಾಗಿ ಇಡ್ಸ್ಕೊಳ್ಳುತ್ತೆ ಮತ್ತು ಇದು ರೆಡಿ ಆಗೋಯಿತು. ಸೊ ಇವಾಗ ನೋಡಿ, ಇವಾಗ ಲಾಸ್ಟಲ್ಲಿ ಈ ರೀತಿ ನಾವು ಆ್ಯಡ್ ಮಾಡಬೇಕು. ಫಸ್ಟೇ ನಾವು ಆ್ಯಡ್ ಮಾಡಿದ್ರೆ ಅದು ಟೇಸ್ಟ್ ಅನ್ನೋದು ಸರಿ ಚೆನ್ನಾಗಿ ಅನ್ ಸಿಗೋಲ್ಲ. ಅದಕ್ಕೋಸ್ಕರ ಲಾಸ್ಟಲ್ಲಿ ಆ್ಯಡ್ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಲೆಮನ್ ಫ್ರಾಗ್ನೆನ್ಸು ತುಂಬಾ ಚೆನ್ನಾಗಿರುತ್ತೆ. ಹಾಕಿಬಿಟ್ಟು ಒಂದು ಟೂ ಮಿನಿಟ್ಸ್ ಮಿಕ್ಸ್ ಮಾಡಿ, ಜಾಸ್ತಿ ಹೊತ್ತೇನು ಕೂಡ ಬೇಕಾಗಿಲ್ಲ, ಜಸ್ಟ್ ಒಂದು ಟೂ ಮಿನಿಟ್ಸ್ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಸರ್ವ್ ಮಾಡಿಕೊಂಡ್ರೆ ತಿನ್ನೋದಕ್ಕೆ ರೆಡಿ ಆಗೋಗುತ್ತೆ. ಸೊ ನೋಡಿದ್ರೆ ಇಲ್ಲ ಆಲ್ಮೋಸ್ಟ್ ಆಗ್ತಾ ಬಂದಿದೆ. ಸೊ ಫೈನಲಿ ಇದು ರೆಡಿ ಆಗೋಯಿತು. ಸೊ ಇವಾಗ ಇದನ್ನು ಬಿಸಿ ಬಿಸಿಯಾಗಿ ಸರ್ವ್ ಮಾಡ್ಕೊಂಡು ತಿಂದರೆ ನಮ್ಮ ನಿಂಬೆಹಣ್ಣಿನ Avvalakki chitranna ರೆಡಿ ಆಗೋಯಿತು. ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ಮತ್ತು ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬಾಯ್ ಬಾಯ್.